ಕಾಡು ಹಂದಿಯನ್ನ ಅಟ್ಟಾಡಿಸ್ಕೊಂಡು ಬಂದ ಹುಲಿಯೊಂದು ಹಂದಿ ಜೊತೆಗೆ ಬಾವಿಗೆ ಬಿದ್ದಿರುವಂತಹ ಮನಕಲಕುವ ಘಟನೆ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಮಧ್ಯಪ್ರದೇಶದ ಸಿನೋಯ್ನ ಪೆಂಚ್ ನ್ಯಾಷನಲ್ ಪಾರ್ಕ್ ಬಳಿಯಲ್ಲಿ ಹಂದಿಯನ್ನ ಬೆನ್ನಟ್ಟಿಕೊಂಡು ಬಂದಿರುವಂತಹ ಹುಲಿಯೊಂದು ನೇರವಾಗಿ ಹಂದಿಯ ಜೊತೆಗೆ ಜಿಕುರೈ ಅರಣ್ಯ ಪ್ರದೇಶ ವ್ಯಾಪ್ತಿಯ ಪಿಪಾರಿಯ ಹರ್ದುಲಿ ಗ್ರಾಮದಲ್ಲಿದ್ದ ಬಾವಿಗೆ ಬಿದ್ದಿದೆ. ಎಂದಿನಂತೆ ಗ್ರಾಮಸ್ಥರು ಬಾವಿಯಲ್ಲಿ ನೀರು ಸೇದೋದಕ್ಕೆ ಬಂದಾಗ ಹುಲಿ ಹಾಗೂ ಹಂದಿಯನ್ನ ನೋಡಿ ಶಾಕ್ ಆಗಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆಗೆ ವಿಷಯವನ್ನ ತಿಳಿಸಿದ್ದು, ಎರಡೂ ಕಾಡು ಪ್ರಾಣಿಗಳನ್ನ ರಕ್ಷಣೆ ಮಾಡಿದ್ದಾರೆ. ಅರಣ್ಯ ಇಲಾಖೆಯ ವರದಿಯ ಪ್ರಕಾರವಾಗಿ 3 ವರ್ಷ ವಯಸ್ಸಿನ ಹೆಣ್ಣು ಹುಲಿಯು ಕಾಡು ಹಂದಿಯ ಬೇಟೆಗೆ ಬಂದಿದ್ದಾಗ ಈ ಒಂದು ಅವಘಡ ಸಂಭವಿಸಿದೆ. ನೀರಿನ ಒಳಗೆ ಎರಡೂ ಪ್ರಾಣಿಗಳು ಸಿಕ್ಕಿಕೊಂಡ ಹಿನ್ನೆಲೆಯಲ್ಲಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಎರಡೂ ಪ್ರಾಣಿಗಳು ಪ್ರಾಣ ರಕ್ಷಣೆಗಾಗಿ ಮರದ ದಿಮ್ಮಿಯನ್ನ ಹಿಡಿದು ತೇಲ್ತಾ ಇತ್ತು ಅಂತ ತಿಳಿಸಿದ್ರು. ವಿಷಯ ತಿಳಿತಿದ್ದ ಹಾಗೆ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸತತ 4 ಗಂಟೆಗಳ ಕಾರ್ಯಾಚರಣೆ ನಡೆಸಿ ಎರಡೂ ಪ್ರಾಣಿಗಳನ್ನ ಬೋನಿಗೆ ಹಾಕಿ ಕ್ರೇನ್ನ ಮೂಲಕ ಮೇಲಕ್ಕೆ ಎತ್ತಿರುವಂತಹ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ನೀವು ಬೇಕಾದ್ರೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.